ಗಿರೀಶ್ ಅಂದ್ರೆ ನಾವು ನೋಡಿ ಏನ್ ಆಗ್ತಾ ಇದೆ ಅದನ್ನ ಮಾತ್ರ ನಾವು ಹೇಳ್ತಾ ಇದ್ದೀವಿ, ನೀವು ಏನ್ ನಡೀತಾ ಇದೆ ಅದನ್ನ ನಾವು ಹೇಳ್ತಾ ಇದ್ದೀವಿ.
ಹೌದು ಹೌದು
ಗಿರೀಶ್ ಮಟ್ಟಣ್ಣನವರಿಗೆ ಮತ್ತೊಂದು ಶಾಕ್ ಎದುರಾಗಿದೆ ಇವತ್ತಾದಂಥದ್ದು. ಮಟ್ಟಣ್ಣನವರಿಗೆ ಬೆಳ್ತಂಗಡಿ ಪೊಲೀಸ್ನವರು ನೋಟಿಸ್ ಕೊಟ್ಟಿದ್ದಾರೆ. ತಿಮರೋಡಿ ಉಜಿರೆಯಲ್ಲೇ ಇದ್ದಾರೆ ಎಂದಿದ್ದ ಮಟ್ಟಣ್ಣನವರ್, ಇವತ್ತೇ ಮಾತನಾಡಿಸಿ ಬಂದಿದ್ದೇನೆ ಎಂದಿದ್ದ ಮಟ್ಟಣ್ಣನವರ್, ಬನ್ನಿ ತಿಮರೋಡಿ ಇಲ್ಲೇ ಇದ್ದಾರೆ ಅಂತಂದ್ರೆ ಬನ್ನಿ ವಿಚಾರಣೆಗೆ ಹಾಜರಾಗಿ. ಒಂದ್ ಕಡೆ ಎಸ್ಕೇಪ್ ಲಿಸ್ಟ್ ನಲ್ಲಿದ್ದಾರೆ, ಆಯ್ತಾ? ಎಸ್ಕೇಪ್ ಲಿಸ್ಟ್ ನಲ್ಲಿದ್ದಾರೆ ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ. ಹಂಗಿದ್ದಾಗ ಬನ್ನಿ ಸಾರ್ ನೀವು ವಿಚಾರಣೆಗೆ ಬನ್ನಿ ಅಂತ ಕರೆಯಕ್ಕೆ ಶುರು ಮಾಡೋರು ಯಾರು? ಪೊಲೀಸ್ನವರು. ಗಿರೀಶ್ ಮಟ್ಟಣ್ಣನವರು ಅದು ಯಾವ ರೀತಿ ಆಲೋಚನೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಬೇಲ್ ಸಿಗೋವರೆಗೂ ನಾನು ಯಾರ ಕಣ್ಣಿಗೂ ಕಾಣಲ್ಲ, ಅಪ್ಸ್ಕ್ಯಾಂಡಲ್ಲಿ ಇರ್ತೀನಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ದಾರೆ.
ಹೌದು ಹೌದು.
ಈಗ ನಾನೇನೋ ಒಂದು ಅಪ್ಸ್ಕ್ಯಾಂಡಲ್ಲಿ ಇದ್ದೀನಿ, ನೀವು ನನ್ನ ಆಪ್ತರು.
ಹ್ಮ್ ಹ್ಮ್ ಹ್ಮ್.
ಈಗ ಎಕ್ಸಾಂಪಲ್ ಕೊಟ್ಬಿಟ್ಟೆ ಹೇಳ್ಬೇಕು, ಹಿಂಗೆ ನೇರವಾಗಿ ನೇರವಾಗಿ ಹೇಳಕ್ ಹೋದ್ರೆ ನಮ್ಮ ಬುಡಕೆ ಬಂದ್ಬಿಡ್ತಾವೆ ಇವು ಸವಾಸಲ್ಲ.
ಹೌದು.
ಈಗ ನಾನು ಏನೋ ಒಂದು ಅಪ್ಸ್ಕ್ಯಾಂಡಲ್ ಇದ್ದೀನಿ ಮೇಡಮ್, ನೀವು ನಮ್ಮ ಆಪ್ತರು, ನಾ ಅಪ್ಸ್ಕ್ಯಾಂಡಲ್ ಇರೋದು ಗೊತ್ತಾಗ್ಬಾರ್ದಲ್ವಾ?
ಹ್ಮ್ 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 ಹ್ಮ್. ಹೌದು ಹೌದು.
ಬೇಲ್ ಸಿಗೋವರೆಗೂ ನಾನು ಅಪ್ಸ್ಕ್ಯಾಂಡಲ್ ಓಡಾಡ್ತಾ ಇರ್ತೀನಿ.
ಹ್ಮ್.
ಹೀಗಿರುವಾಗ ನೀವು ನನ್ನ ಭೇಟಿ ಮಾಡಿದ್ರಂತೆ, ಭೇಟಿ ಮಾಡ್ಬಿಟ್ಟು ಹೋಗ್ಬಿಟ್ಟು ನಾನು ಭೇಟಿ ಮಾಡಿದೆ, ಇವರು ಅಶ್ವದೇವಿತ ಅವರು ಇಲ್ಲೇ ಬೆಂಗಳೂರು ನೆಲಮಂಗಲದಲ್ಲಿದ್ದಾರೆ, ಇವತ್ತು ಮಾತನಾಡ್ಸ್ ಬಂದೆ ಅಂತಂದ್ರೆ ಬಿಟ್ಬಿಡ್ತಾರೆ ನಿಮ್ಮನ್ನ ಪೊಲೀಸ್ನವರು?
ವಿಚಾರಣೆ, ಹೌದು. ಇವತ್ತು ಮಾತನಾಡ್ಸಿ ಬಂದಿದ್ದೇನೆ. ಹ್ಮ್.
ಬನ್ನಿ, ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೋಟಿಸ್ ಮೇಲೆ ನೋಟಿಸು, ನೋಟಿಸ್ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ, ಬನ್ನಿ ವಿಚಾರಣೆಗೆ ಹಾಜರಾಗಿ.
ಹೌದು ಹೌದು. ಹ್ಮ್.
ಬರ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಕ್ಕಿದ್ರೆ ಎಲ್ಲ ಅರೆಸ್ಟ್ ಮಾಡ್ಬಿಡ್ತಾರೆ.
ಹೌದು.
ಯಾಕಂದ್ರೆ ಈಗ ಅರೆಸ್ಟ್ ಮಾಡೋಂಥ ಅವಕಾಶನೂ ಇದೆ, ಮಾಡ್ಬಿಡ್ತಾರಂತ ಅವ್ರ ಬೈಕೆ ಅಥವಾ ಮತ್ತೊಂದು ಬೇಲ್ ಆಗೋವರೆಗೂ ನಾನು ಸಿಕ್ಬಿಟ್ರೆ ಗಡಿಪಾರು ಮಾಡೋ ಥರ ಆಗ್ಬಿಡುತ್ತೆ.
ಹ್ಮ್ ಹ್ಮ್. ಹೌದು. ಅಟ್ಲೀಸ್ಟ್ ಬೇಲ್ ತಗೊಂಡು ಆರಾಮಾಗಿರೋಣ. ಹೌದು. ಹ್ಮ್ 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 ಹ್ಮ್.
ಆದ್ರೆ ಕೋರ್ಟ್ ಅವರಿಗೆ ಒಂದಷ್ಟು ರಿಲೀಫ್ ಕೊಟ್ಟಿದೆ, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ವಿಚಾರಣೆಗೆ ಹಾಜರಾಗಬೇಕು
ಹೌದು ಹೌದು. ಯಾಕೆ ಹೆದರ್ಕೊಂಡು ಓಡ್ತಿದ್ದಾರೆ?
ಅಲ್ವಾ?
ಹೌದು.
ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಹಂಗಿದ್ಮೇಲೆ ಮತ್ತೆ ನೀವು ಹೋಗಿ ಮಾತನಾಡ್ಸ್ ಬಂದಿದ್ದೀರಾ ಗಿರೀಶ್ ಮಟ್ಟಣ್ಣನವರು ಅಂದ್ಮೇಲೆ ಏನ್ ಮಾತಾಡ್ಸಿದ್ರಿ, ಏನ್ ಹೇಳಿದ್ರು, ಎಲ್ಲಿದ್ದಾರೆ, ಯಾಕೆ, ಏನು, ಹೇಗೆ, ಇದೆಲ್ಲ ಯಾಕೆ, ಈ ನಾಟಕಗಳು ಯಾಕೆ?
ಹ್ಮ್. ಎಲ್ಲಿದ್ದಾರೆ? ಏನ್ ಮಾಡ್ತಿದ್ದಾರೆ? ಹೌದು. ಹ್ಮ್.
ಹಾ, ನೀವು ಅಷ್ಟೇ ಷಡ್ಯಂತ್ರ ಮಾಡಿಲ್ಲ ಅಂದ್ರೆ you face it, correct ಅಲ್ವಾ?
ಹೌದು ಹೌದು ಹೌದು.
ಈಗ ಇಬ್ಬರಿಗೂ ನಾನು ಹೇಳ್ತಾ ಇರೋದು ಒಂದೇ, ಎರಡೂ ಕಡೆಯಿಂದ ನಾನು ಹೇಳ್ತಾ ಇರೋದು ಒಂದೇ.
ಹ್ಮ್ ಹ್ಮ್.
Dharmasthala ದಲ್ಲಿ ದೌರ್ಜನ್ಯಗಳು ನಡೆದಿಲ್ವಾ, ತಪ್ಪುಗಳು ನಡೆದಿಲ್ವಾ, ಯಾರ ಮೇಲೆ ಆರೋಪ ಬರ್ತಾ ಇದೆ, ಫೇಸ್ ಮಾಡ್ರಿ.
ಹೌದು, ವಿಚಾರಣೆನ ಎದುರಿಸ್ಬೇಕು, ಅದು ಬಿಟ್ಬಿಟ್ಟು.
ಹಂಗೆ ಅದೇ ರೀತಿಯಾಗಿ ನಿಮಗೆ ಷಡ್ಯಂತ್ರಗಳು ನೀವು ಮಾಡಿಲ್ವಾ, ಅಲ್ಲಿ ಇಲ್ಲಿ ಕಾಸು ಕರಿಮಣಿ ಹಾಕ್ಸ್ಕೊಂಡಿಲ್ವಾ, ಫೇಸ್ ಮಾಡ್ರಿ, you face it, ಇಬ್ರು ಫೇಸ್ ಮಾಡಿ.
ಹೌದು.
ಅದನ್ನು ಬಿಟ್ಬಿಟ್ಟು ಒಬ್ರು ಒಂದ್ ಕಡೆಗೆ ಎಸ್ಕೇಪ್ ಆಗೋದು, ಮತ್ತೊಂದು ಒಬ್ರು ಹೋಗ್ಬಿಟ್ಟು ಅಲ್ಲಿ ಪೂರ್ತಿ ಕಂಪ್ಲೀಟ್ ಆಗಿ ಶಾಶ್ವತ ನಿರ್ಬಂಧವನ್ನ ಕೋರಿ, ಅಯ್ಯೋ ಶಿವನೇ, ಸ್ಟೇ ಆರ್ಡರ್ ತರೋದಕ್ಕೊಂದು ಕಾನೂನಲ್ಲಿ ಅವಕಾಶ ಇದೆ ಅಂದ ಮಾತ್ರಕ್ಕೆ ನಾನು ಹೋಗ್ಬಿಟ್ಟು ನಾನು ಏನು ಬೇಕಾದ್ರೂ ಮಾಡ್ತೀನಿ, ನಂದು ಕಂಪ್ಲೀಟ್ ಸ್ಟೇ ಆರ್ಡರ್ ತರಕ್ಕಾಗತ್ತಾ?
ಹ್ಮ್.
ಏನ್ ನಡೀತಾ ಇದೆ ಸ್ವಾಮಿ ಇಲ್ಲಿ? ಏನ್ ಆಗ್ತಾ ಇದೆ, ಏನ್ ಆಗ್ತಾ ಇದೆ ಇಲ್ಲಿ? ನಿಜವಾಗ್ಲೂ ಕೂಡ SIT ಅವ್ರು ಏನ್ ಮಾಡ್ತಾ ಇದ್ದಾರೆ? ಎಲ್ಲಿವರೆಗೂ ಬಂತು ತನಿಖೆ?
ಯಾಕೆ ಹುಡುಕುವಂತ ಪ್ರಯತ್ನ ಮಾಡ್ತಾ ಇಲ್ಲ ಇನ್ನು ಅಂತ.
ಆ ತನಿಖೆ ಎಲ್ಲಿವರೆಗೂ ಬಂತು?
ಹೌದು.
ಏನಾಗಿದೆ? ಜನರು ಕನ್ಫ್ಯೂಸ್ ಆಗಿ ಗೊಂದಲದಲ್ಲಿದ್ದಾರೆ.
ಹ್ಮ್
ಪ್ರತಿದಿನ ಇದ್ರ ಬಗ್ಗೆ ಏನೇನಾಗ್ತಾ ಇದೆ ಅಪ್ಡೇಟ್, ಸಣ್ಣ ಪುಟ್ಟ ಅಪ್ಡೇಟ್ ಕೊಡ್ತಾ ಇದೀವಿ ನಾವು. ಇವತ್ತೇನು ಮಹಾ ಅಲ್ಲ, ಸಣ್ಣ ಪುಟ್ಟ ಅಪ್ಡೇಟು. ಈಗ ಇವರೆಲ್ಲ ಸಿಕ್ಕಿ ಬೀಳುವಂತ ಪರಿಸ್ಥಿತಿ ಆಗಿದೆ. ಕುತಂತ್ರಗಳನ್ನ ಮಾಡಿದವರು, ಅದು ಆ ಕಡೆ ಸೈಡಿಂದ ಆಗ್ಲಿ ಈ ಕಡೆ ಸೈಡಿಂದ ಆಗ್ಲಿ, ಈ ಕುತಂತ್ರಿಗಳು ಸಿಕ್ಕಿ ಬೀಳುವಂತ ಸನ್ನಿವೇಶ.
ಹೌದು.
ಇನ್ನೇನ್ ಸಿಕ್ಕಿ ಬಿದ್ರು ಅಂತಾನೆ ಲೆಕ್ಕ, ಅಲ್ಲಿಗೆ ಸಿಕ್ಕಿ ಬಿದ್ದಂಗೆ ಲೆಕ್ಕ. ಆ ಕಡೆ ಅವರು ಶಾಶ್ವತ ನಿರ್ಬಂಧ ಅಂತ ಹೆಂಗ್ ಸಿಕ್ಕಿ ಬಿದ್ರು ಇವಾಗ. ಈ ಕಡೆ ಇವರು ಆ ಕಡೆ ಈ ಕಡೆ ಡೌಗಳು ಮಾಡ್ಕೊಂಡು ಎಸ್ಕೇಪ್, ಇವರು ಸಿಕ್ಬಿದ್ರು.
ಹ್ಮ್
ಸೊ ಇಲ್ಲಿ ಏನಾಗಿದೆ, ಯಾರಿಗೆ ನ್ಯಾಯ ಕೊಡಿಸ್ಬೇಕು, ಅದ್ರ ಬಗ್ಗೆ ಯಾರಿಗೂ ಆಲೋಚನೆ ಇಲ್ಲ. ಅಟ್ಲೀಸ್ಟ್ SIT ಅವ್ರಿಗಾರು ಆಲೋಚನೆ ಇದೆಯಾ? ಇದೇ SIT family ಅವ್ರಿಗೋ ಅಥವಾ ರಾಜಕಾರಣಿಗಳ ಹೆಣ್ಮಗಳಿಗೆ ಆಗಿದ್ರೆ ಅನ್ಯಾಯ ಸೌಜನ್ಯ ವಿಚಾರವಾಗಿ
ಸುಮ್ಮನೆ ಬಿಟ್ಬಿಡ್ತಿದ್ರಾ?
ಜಡ್ಜು ಕೇಳಿದ್ರಂತೆ, ಆಯ್ತಾ?
ಹಾ, ಹೌದು.
ಈ ಆದಮ್, ಡಾಕ್ಟರ್ ಆದಮ್ ಇದಾನಲ್ಲ, ಆ ಅಪ್ಪನಿಗಿಲ್ಲ, ಆ ಅಪ್ಪನು ಸತ್ತೋಗಾಯ್ತು.
ಹ್ಮ್ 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 ಹ್ಮ್
ಆ ವ್ಯಕ್ತಿ ತನಿಖೆ ಮಾಡುವ ಸಂದರ್ಭದಲ್ಲಿ, ರಿಪೋರ್ಟ್ ಕೊಟ್ಟಂತ ಸಂದರ್ಭದಲ್ಲಿ ಜಡ್ಜ್ಗಳಿಗೆ ಗೊತ್ತಾಯ್ತಂತೆ ಇಲ್ಲೇನೋ ಆಗಿದೆ ಮಸಲತ್ತು ಅಂತ.
ಹ್ಮ್ ಹೌದು
ಆದ್ರೆ ಸಾಕ್ಷ್ಯಾಧಾರಗಳ ಕೊರತೆ ಇದ್ದಿದ್ರಿಂದ ಏನು ಹೇಳಲಿಕ್ಕಾಗಲ್ಲ.
ಹೌದು, ಯಾಕಂದ್ರೆ ಎವಿಡೆನ್ಸೇ ಇಲ್ಲ ಅಲ್ಲಿ. ಹೌದು.
ಎವಿಡೆನ್ಸ್, ಸ್ಟ್ರಾಂಗ್ ಎವಿಡೆನ್ಸ್ ಇಲ್ಲ, ಸಾಕ್ಷ್ಯಾಧಾರಗಳ ಕೊರತೆ ಇದ್ದಿದ್ದಕ್ಕೆ CBI court ನಿರಪರಾಧಿಯಾಗಿ ಹೊರಗೆ ಬಂದ ಸಂತೋಷ್ ರಾವ್.
ಹ್ಮ್ ಸಂತೋಷ್.
ಆಗ ಡಾಕ್ಟರ್ ಆದಮ್ ರೀ, ನಿಮ್ಮನೆ ಹೆಣ್ಮಕ್ಳಿಗಾಗಿದ್ರೆ ನೀವು ಹಿಂಗೆ ಮಾಡ್ತಿದ್ರೇನ್ರಿ ಅಂದ್ರಂತೆ ಜಡ್ಜ್ಗಳಿಗೆ. ಅಂದ್ರೆ ನೀವು ನೋಡಿ, ನೀವು ಏನೇ ಸಾಕ್ಷ್ಯಗಳ ಕಾನೂನಿನ ಪ್ರಕಾರ ಮುಚ್ಚ ಹಾಕಿದ್ರು ಕೂಡ ಅಂತರಾಳ ಅಂತ ಒಂದಿರುತ್ತಲ್ಲ, ಮಾನವೀಯತೆ ಅಂತ ಒಂದಿರುತ್ತಲ್ಲ, ಮನಸಾಕ್ಷಿ ಅಂತ ಒಂದಿರುತ್ತಲ್ಲ, ಆತ್ಮಸಾಕ್ಷಿ ಅಂತ ಒಂದಿರುತ್ತಲ್ಲ, ಅದು ಜಡ್ಜ್ಗಳಿಗೆ ಗೊತ್ತಾಗಿದೆ.
ಹೌದು, ಎಕ್ಸಾಕ್ಟ್ಲಿ. ಹೌದು, ಮನಸ್ಸಾಕ್ಷಿ.
ಅದಕ್ಕೆ ಹೇಳಿದ್ರಂತೆ.
ಹ್ಮ್
ಇದ್ರ ಬಗ್ಗೆ ಅನೇಕ ಬಾರಿ ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್
ಮಹಾಬಲ ಶೆಟ್ರು ಅಂತ ಒಬ್ರಿದ್ದಾರೆ, ಆಯ್ತಾ, ಅವ್ರು ಎಲ್ರಿಗೂ ಗೊತ್ತಿರೋ ವ್ಯಕ್ತಿ. ಅವ್ರು ಅನೇಕ ಬಾರಿ ಈ ಬಗ್ಗೆ ಒಂದಷ್ಟು ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಅಂದ್ರೆ ಏನು ಹೇಳಕ್ಕಾಗಲ್ಲ. ಸೌಜನ್ಯ ವಿಚಾರದಲ್ಲೂ ಕೂಡ ಇದು ತುಂಬಾ ಬೇಜಾರಾದಂಥ ವಿಚಾರ. ಎಸ್, ಮುಂದೆ ಸೌಜನ್ಯ ಪರ ಹೋರಾಟಗಾರ ಜಯಂತ್ ವಿರುದ್ಧ FIR, ಸುಳ್ಳು ಸುದ್ದಿ ಪ್ರಸಾರ ಮಾಡಿದ ಆರೋಪ. ಎಸ್,
ಎಸ್ ನೋಡಿ, ಸೌಜನ್ಯ ಪರವಾಗಿ ಈಗ ಹೋರಾಟಗಾರ ಜಯಂತ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆ ಸುಳ್ಳು ಸುದ್ದಿ ಪ್ರಸಾರ ಮಾಡಿದಂತಹ ಆರೋಪದಡಿ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಬೆಳ್ತಂಗಡಿ ಪೊಲೀಸರಿಂದ ಸ್ವಯಂ ಪ್ರೇರಿತ ಕೇಸನ್ನ ಈಗ ದಾಖಲಿಸಿಕೊಂಡಿದ್ದಾರೆ. ತಿಮರೋಡಿಯವರು ಗಡಿಪಾರು ವಿಷಯದಲ್ಲಿ ಷಡ್ಯಂತ್ರ ಅಂತ ಹೇಳಿ ಆರೋಪ ಮಾಡಿದ್ರಲ್ಲ, ಈ ಸತ್ಯವನ್ನ ಮರೆಮಾಚ್ಬಿಟ್ಟು ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ರು ಜಯಂತ್. ಹೀಗಾಗಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದಂತಹ ಆರೋಪದಡಿ ಜಯಂತ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಸೌಜನ್ಯ ಪರ ಹೋರಾಟಗಾರರು ಟಾರ್ಗೆಟ್ ಅಂತ ಹೇಳಿ ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಸೊ ಬೆಳ್ತಂಗಡಿ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ BNS 353(1)(b) ಅಡಿ ಈಗಾಗಲೇ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ.
ಎಸ್, ಯಾಕೋ ನಮ್ ಸ್ವಲ್ಪ ಟೆಕ್ನಿಕಲ್ ಆಗಿ ಡ್ಯಾನ್ಸ್ ಮಾಡೋದಾಯ್ತಲ್ಲಪ್ಪ. ನೋಡಿ, ಸೌಜನ್ಯ ಪರ ಹೋರಾಟಗಾರ ಜಯಂತ್ ವಿರುದ್ಧ FIR ಆಗಿದೆ. ಸುಳ್ಳು ಸುದ್ದಿ ಪ್ರಸಾರ ಮಾಡಿದ ಆರೋಪದಡಿ FIR ಮಾಡಲಾಗಿದೆ. ಬೆಳ್ತಂಗಡಿ ಪೊಲೀಸರಿಂದ ಸ್ವಯಂ ಪ್ರೇರಿತ ಕೇಸ್, ಸುಮೋಟೋ ಕೇಸ್ ದಾಖಲಾಗಿದೆ.
ಎಸ್.
ತಿಮರೋಡಿ ಗಡಿಪಾರು ವಿಷಯದಲ್ಲಿ ಷಡ್ಯಂತ್ರ ಎಂದು ಆರೋಪ ಮಾಡಿದ್ರು. ಸತ್ಯ ಮರೆಮಾಚಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದ ಜಯಂತ್. ಸೌಜನ್ಯ ಪರ ಹೋರಾಟಗಾರರು ಟಾರ್ಗೆಟ್ ಎಂದು ವಿಡಿಯೋ. ಬೆಳ್ತಂಗಡಿ ಠಾಣೆಯಲ್ಲಿ BNS ಕಾಯ್ದೆ 353 1 ಕಲಂ ಬಿ ಅಡಿ ಪ್ರಕರಣ ದಾಖಲಾಗಿದೆ. ಇದ್ಯಾಕಪ್ಪ ಜಯಂತು? ಇದ್ಯಾಕಪ್ಪ ಜಯಂತು? ಇವೆಲ್ಲ ಬೇಕಾಗಿತ್ತಾ? ಇವೆಲ್ಲ ನೀಡಿತ್ತಾ? ಫಸ್ಟ್ ಆಫ್ ಆಲ್ ಸುಮ್ಮನೆ ನೀವು ಏನ್ ಗೊತ್ತಾ ನೀವು ಮಾಡ್ತಾ ಇರೋದು, ನೀವು ಸತ್ಯ ಹೇಳ್ತಾ ಇದ್ದೀರಿ.
ಸುಮ್ಮನೆ ಇರೋದು ಬಿಟ್ಬಿಟ್ಟು ಒಂದ್ ರೀತಿ ಪಬ್ಲಿಸಿಟಿ ಅನಿಸ್ತಾ ಇದೆ.
ಪಬ್ಲಿಸಿಟಿ ಗಿಮಿಕ್ಕೋಸ್ ನೀವೆಲ್ಲ ತಗಲಾಕತ್ತಾ ಇದ್ದೀರಾ ನೋಡಿ.
ಹೌದು ಹೌದು
ಈಗೆಲ್ಲ ನೀವು ಕುತಂತ್ರ ಮಾಡಿದವರೆಲ್ಲ ಈಗ ತಗಲಾಕತ್ತಾ ಇದ್ದೀರಾ ಒಂದೊಂದಾಗೆ ಒಂದೊಂದಾಗೆ. ನಿಮಗೆ ಯಾಕೆ SIT ತನಿಖೆ ಮಾಡ್ತಾ ಇದ್ದಾರೆ?
ಹೌದು,
ಯಾವ್ದೇನಾರು ಆಗಿರ್ಲಿ, ತನಿಖೆ ಆಗ್ತಾ ಇದೆಯಾ? ತನಿಖೆ ನಂತರ ಎಲ್ಲ ಹೊರಬರುತ್ತಾ?
ಅವ್ರು ಕಂಡುಹಿಡಿತಾರೆ ಯಾರು ಆರೋಪಿಗಳಿದ್ದಾರೆ.
ಅವ್ರು ಕಂಡಿಡಿತಾರಾ?
ಹೌದು.
ಅವ್ರಿಗೆ ನಿಮಗೇನಾದ್ರೂ ಗೊತ್ತಿದ್ರೆ ನೀವು ಹೋಗಿ ಹೇಳಿ. ನಿಮಗೆ ಕಣ್ಣಾರೆ ಕಂಡಿರೋ ಸತ್ಯ ನಿಮ್ಮ ಹತ್ರ ಪ್ರೂಫ್ ಇದ್ರೆ ಹೋಗಿ ತೋರಿಸಿ.
ಅದು ಬಿಟ್ಟು ನಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ, ನಮ್ಮನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ.
ಅದು ಬಿಟ್ಬಿಟ್ಟು ಟಾರ್ಗೆಟು ಸುಳ್ಳು ಅದು ಇದು ಅಂತ ಹೇಳಿದ್ರೆ ಬಿಡ್ತಾರಾ? ಸುಮೋಟೋ ಕೇಸ್ ಹಾಕೊಂಡವ್ರೆ, ಅನುಭವಿಸಿ ಅನುಭವಿಸಿ. ಏನ್ ಬೇಕಾದ್ರೂ ಮಾಡ್ತಾರ್ರೀ. ಅವ್ರಿಗೆ ಅಧಿಕಾರ ಐತಾ? ನಿಮ್ಗೆ ಅಧಿಕಾರ ಆಯ್ತಾ? ಅವ್ರಿಗೆ ಅಧಿಕಾರ ಇದೆ, ಆದ್ರೆ ಹೋರಾಟಗಾರರಿಗೆ ಯಾವ್ದಾದ್ರು ಅಧಿಕಾರ ಇದೆಯಾ? ಬರೀ ಅದೇ ಹೋರಾಟ ಮಾಡುವ ಅಧಿಕಾರ ಇದೆ ವಿನಃ ಪವರ್ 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 ಅಂದ್ರೆ ಏನ್ ಹೇಳಿ? ಈಗ ನನಗೆ ಮಾತಾಡೋದಕ್ಕೆ ಅಧಿಕಾರ ಇದೆ, ಇದು ಅಧಿಕಾರ.
ಹೌದು.
ಪವರ್ ಅದಕ್ಕೆ ಬೇರೆ ಅರ್ಥ ಕೊಡುತ್ತೆ ಸ್ವಲ್ಪ ಇಂಗ್ಲೀಷಲ್ಲಿ ಆದ್ರೆ ಅದಕ್ಕೂ ಪವರ್ ಅಂತಾನೆ, ಅಧಿಕಾರಕ್ಕೆ ಪವರ್ ಅಂತ ಹೇಳ್ತಾರೆ. ಆದ್ರೆ ಸ್ವಲ್ಪ ಬೇರೆ ಅರ್ಥ ಕೊಡುತ್ತೆ ಪವರ್ ಅಂದ್ರೆ. ಏನು ಬೇಕಾದ್ರೂ ಮಾಡಿ ಏನ್ ಬೇಕಾದ್ರೂ ತಿರುಚುವಂತ ಶಕ್ತಿ ಇರೋದು ಅದು ಪವರ್. ಮಾತನಾಡ್ಲಿಕ್ಕೆ ಅಧಿಕಾರ ಇದೆಯಲ್ಲ, ಇದು ಪವರ್ ಅಲ್ಲ, ಇದು ಜಸ್ಟ್ ಅಧಿಕಾರ, ರೈಟ್ಸ್ ಅಷ್ಟೇ. ಇದು ಪವರ್, ಶಕ್ತಿ, ಪ್ರಭಾವ, ಫೋರ್ಸ್ ಇದೆಯಾ ನಿಮ್ಗೆ?
ಪ್ರಭಾವ
ಇಲ್ಲ. ಅದಕ್ಕೆ ನೀವೇನ್ ಮಾಡಿದ್ರು ಕೂಡ ಹಾಕೊಂಡು ಗುಮ್ಮಿ ಬಿಡ್ತಾರೆ.
ಆದ್ರೆ ಇವ್ರದ್ದೇ ನಿಜ ಅಂತ ಈಗ ಜನಗಳು ತಿಳ್ಕೊಬೇಕಲ್ವಾ ಈಗ ವಿಡಿಯೋ ಮಾಡಾಕ್ಬಿಟ್ರೆ.
ನೀವೀಗ ಏನ್ ಮಾಡಿದ್ರು ಫೈನಲ್ ಆಗಿ ಜನ ನಿಮ್ಮ ಒಂದಷ್ಟು ಫಾಲೋವರ್ಸ್ ಇದಾರಲ್ಲ, ನಿಮ್ಮನ್ನ ಬ್ಲೈಂಡ್ ಆಗಿ ನಂಬ್ಕೊಂಡ್ ಬಂದ್ಬಿಟ್ಟವ್ರಲ್ಲ ಆರಂಭದಿಂದಲೂ, ಅವ್ರು ಬಿಟ್ರೆ ಇನ್ಯಾರೂ ಇಲ್ಲ, ಅವ್ರು ಬಿಟ್ರೆ ಇನ್ಯಾರು ನಂಬಲ್ಲ ನಿಮ್ಮನ್ನ.
ಎಸ್. ಹೌದು ಹೌದು. ಹಾ.
ನಿಮಗೆ ಯಾಕೆ ಬೇಕು ಈ ಅಧಿಕ ಪ್ರಸಂಗ? ಬಂದ್ವಾ, ನಮ್ಮ ಹತ್ರ ಏನಾರು ಒಂದು ಸಾಕ್ಷಿ ಇತ್ತ, SIT ಕೊಟ್ವಾ, ಮನ್ಗೋದ್ವಾ, ಉಂಡ್ವಾ, ಮಲ್ಕಂಡ್ವಾ,
ಎಸ್, ಹೌದು.
ಅಷ್ಟೇ. ಅದು ಬಿಟ್ಬಿಟ್ಟು ಅಧಿಕ ಪ್ರಸಂಗ ಮಾಡಿ FIR ಅಲ್ಲ, ಏನ್ ಬೇಕಾದ್ರೂ ಹಾಕ್ಸ್ಕೊಳ್ಳಿ, ನಿಮ್ಗೆ ಅದೊಂಥರ ಅಚ್ಚರಿ ಇಲ್ಲ.
ನೆಕ್ಸ್ಟ್ ಜೈಲಿಗೆ ಹೋದ್ರು ಕೂಡ ಅಚ್ಚರಿ ಇಲ್ಲ. ಹೌದು.
ಕಂಬಿ ಎಣಿಸಿದ್ರು ಕೂಡ ಅಚ್ಚರಿ ಇಲ್ಲ ನೀವೆಲ್ಲ. ಎಸ್, Dharmasthala ದಲ್ಲಿ ನೂರಾರು ಶವ ಹೂತಿಟ್ಟಂತಹ ಕೇಸ್.
ಎಸ್ ನೋಡಿ, ಈಗಾಗಲೇ Dharmasthala ದಲ್ಲಿ ನೂರಾರು ಶವವನ್ನ ಹೂತಿಟ್ಟಂತಹ ಕೇಸ್ ಏನಿದೆ, SIT ವಿಚಾರಣೆಗೆ ಶಶಿರಾಜ್ ಶೆಟ್ಟಿ ಅವರು ಹಾಜರಾಗಿದ್ರಂತೆ. ಬೆಳ್ತಂಗಡಿಯಲ್ಲಿ ಆಂಬುಲೆನ್ಸ್ ಹೊಂದಿದ್ದಂತಹ ಶಶಿರಾಜ್ ಶೆಟ್ಟಿ ಇದೇ ಕಾರಣಕ್ಕೆ ಇವತ್ತು SIT ಅಧಿಕಾರಿಗಳು ವಿಚಾರಣೆಗೆ ಕರೆದಿದ್ರು. ಆ ವಿಚಾರಣೆ ಕೂಡ ಎದುರಿಸಿದ್ದಾನೆ ಶಶಿರಾಜ್ ಶೆಟ್ಟಿ. ಆ ಸಂದರ್ಭದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಆತನ ಮುಂದಿಟ್ಟಿದ್ರು. ಯಾಕಂದ್ರೆ ಹೇಳಿ ಕೇಳಿ ಆತ ಆಂಬುಲೆನ್ಸ್ ಅನ್ನ ಹೊಂದಿದ್ದ, ಆತ ಕೂಡ ಏನು ಶವಗಳನ್ನ ಸಾಗಾಟ ಕೂಡ ಮಾಡಿರ್ತಾನೆ. ಮೇ ಬಿ ಅದಕ್ಕಾಗಿ SIT ಅಧಿಕಾರಿಗಳು ಆತನನ್ನ ಕರೆಸಿ ವಿಚಾರಣೆ ಮೇಲೆ ವಿಚಾರಣೆ ಮಾಡಿದ್ರು. ಹಿಂದೆ ಕೂಡ ಇಬ್ಬರನ್ನ ಕರೆಸಿ ವಿಚಾರಣೆ ಮಾಡಿದ್ರು, ಆಂಬುಲೆನ್ಸ್ ಡ್ರೈವರ್ಸ್ನ.
ಎಸ್, ಇವರು ಶಶಿರಾಜ್ ಶೆಟ್ಟಿ ಅನ್ನೋರ್ನ ಕರೆಸಿದ್ರು ಅಲ್ವಾ?
ಹೌದು ಹೌದು.
ಸೊ ಹಂಗಾಗಿ ಮಾಮೂಲಿ ಬಿಡಿ ಅದು. ಇವತ್ತು ವಿಚಾರಣೆ ಆಗಿದೆ. ಯಾರೆಲ್ಲ ಆಂಬ್ಯುಲೆನ್ಸ್ಗಳನ್ನ ಹೊಂದಿದ್ರು ಅವರಿಂದ ಒಂದಷ್ಟು ಮಾಹಿತಿಯನ್ನ ತಗೊಳ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ.
ಆ ಭಾಗದಲ್ಲಿ ಹೌದು. ಹಾ ಹಾ
ರೀ, ನಾನು ಫೈನಲ್ ಆಗಿ ಕೇಳೋದಾದ್ರೆ, ಇವತ್ತು ಡೆವಲಪ್ಮೆಂಟ್ಸ್ ಇಷ್ಟು, ಫೈನಲ್ ಆಗಿ ಒಂದು ಕೇಳೋದಾದ್ರೆ ಏನಪ್ಪಾ ವಿಚಾರ ಅಂತಂದ್ರೆ, ಏನು ಬೇಕಾದ್ರೂ ಆಗಿರಬಹುದು. SIT ಅವರಿಗೆ Dharmasthala ದಲ್ಲಿ ದೌರ್ಜನ್ಯಗಳು ನಡೆದಿವೆ ಅನ್ನೋದಕ್ಕೆ ಪುಷ್ಟಿ ನೀಡುವಂತ ಸಾಕ್ಷಿಗಳು ಕೂಡ ಸಿಕ್ಕಿರಬಹುದು.
ಹೌದು, ಅದನ್ನ ಗೌಪ್ಯವಾಗಿಟ್ಟಿರ್ತಾರೆ ಅವರು.
ನಾವೆಲ್ಲ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾ ಇದ್ದೀವಿ, ಹೇಳಕ್ಕಾಗಲ್ಲ.
ಹೌದು. ಹಾ,
Dharmasthala ದಲ್ಲಿ ದೌರ್ಜನ್ಯಗಳು ನಡೆದಿರೋದಕ್ಕೆ ಸಾಕ್ಷಿಗಳು ಸಿಕ್ಕಿರ್ಬೋದು, ಅದನ್ನ ಗೌಪ್ಯವಾಗಿಟ್ಟಿರ್ಬೋದು.
ಯಾಕಂದ್ರೆ ಎಲ್ಲರ ಮಾಹಿತಿಯನ್ನ ಕಲೆ ಹಾಕ್ತಿರ್ತಾರೆ, ಅದನ್ನ ಗೌಪ್ಯವಾಗಿ. ಹೌದು
ಆದ್ರೆ ಒಂದು ಹೇಳ್ತೀನಿ, ದಯವಿಟ್ಟು SIT ಅಧಿಕಾರಿಗಳು ಯಾವುದೇ ಆಮಿಷಗಳಿಗೆ ಒಳಗಾಗಬೇಡಿ.
ಹೌದು,
ಯಾವುದೇ ಆಮಿಷಗಳಿಗೆ ನಿಮಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿ, ಆಯ್ತಾ?
ಕುಲಂಕುಷವಾಗಿ ತಾನೇ.
ನೀವು ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡಿ, ಸುಮ್ಮನೆ ಕಾಟಾಚಾರ ತನಿಖೆ. ಆಮೇಲೆ ಯಾರೋ ಬರ್ತಾರೆ ಪ್ರಭಾವಿಗಳು, ಬಂದು ಅದೆಲ್ಲ ಮುಚ್ಚಾಕು, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ, ಮುಗಿಸ್ಬಿಡು, ದಯವಿಟ್ಟು ಬೇಡ.
ನಿಂಗೆ ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ, ಆ ಪ್ರಕರಣ ಅಲ್ಲೇ ಮುಚ್ಚೋಗ್ಬಿಡುತ್ತೆ.
ಯಾಕೆ ಗೊತ್ತಾ?
ಎಸ್,
ನಮ್ಮನೆಯವ್ರು ಯಾರಾದರೂ ಈ ದೌರ್ಜನ್ಯಕ್ಕೆ ಒಳಗಾಗಿದ್ರೆ ಬೇಡ, ನಿಮ್ಮ ದೂರದ ಕುಟುಂಬದವರೇ ಯಾರಾದರೂ ಆ ದೌರ್ಜನ್ಯಕ್ಕೆ ಒಳಗಾಗಿದ್ರೆ ನಿಮಗೆ ಗೊತ್ತಿರಲ್ಲ, ಯಾರೋ ನಿಮ್ಮ ದೂರದ ರಿಲೇಷನ್ನು ಯಾರೋ ಆಗಿದ್ರೆ, ಮುಂದೊಂದು ದಿನ ನಿಮ್ಮ ಹತ್ರದವರೇ ಯಾರಾದರೂ ಆ ದೌರ್ಜನ್ಯಕ್ಕೆ ಒಳಗಾಗ್ಬಿಟ್ರೆ, ಸೊ ಹಂಗಾಗಿ ಆ ಥರದ್ದೇನಾದ್ರು ನಿಮಗೆ ಸಾಕ್ಷಿಗಳು ಸಿಕ್ಕಿದ್ರೆ ದಯವಿಟ್ಟು ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ, ಮುಚ್ಚಾಕುವಂತ ಪ್ರಯತ್ನ ಮಾಡಬೇಡಿ.
ಹೌದು
ಷಡ್ಯಂತ್ರಗಳು ನಡೆದಿದ್ಯಾ ಅದನ್ನೂ ಅಷ್ಟೇ, ಮತ್ಯಾರೋ ಷಡ್ಯಂತ್ರ ಮಾಡಿದವರು ನಿಮ್ಮನ್ನ ಬಲೆ ಬೀಸ್ಬೋದು,
ಹೌದು,
ಷಡ್ಯಂತ್ರ ಮಾಡಿದವರು ಕೂಡ ನಿಮ್ಮನ್ನ ಬಲೆ ಹಾಕ್ಬೋದು, ಅವರೇನ್ ಸಾಚಲ್ಲ, ಷಡ್ಯಂತ್ರ ಮಾಡಿರೋರು ನಿಮಗೆ ಆಮಿಷ ಒಡ್ಬೋದು. ದಯವಿಟ್ಟು ಆ ಆಮಿಷಗಳಿಗೂ ಬಲಿಯಾಗಬೇಡಿ. ನಿಷ್ಪಕ್ಷಪಾತವಾದ, ಆ ಕಡೆನೂ ಬೇಡ ಈ ಕಡೆನೂ ಬೇಡ, ಯಾರು ಆರೋಪಿಗಳು ಅಥವಾ ಅಪರಾಧಿ ಯಾರು ಅಂತ ನಿಮಗೆ ಅನಿಸ್ತಾರೆ, ಸಾಕ್ಷಿ ಸಮೇತ ಹಿಡಿದು ಜೈಲಿಗೆ ಕಳಿಸಿದ್ರೆ ಇಡೀ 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 ನಿಮಗೆ ಜನರೇಷನ್ ಅಲ್ಲ, ನೆಕ್ಸ್ಟ್ ಜನರೇಷನ್ ಕೂಡ ನಿಮಗೆ ನೆನಪಿಟ್ಕೊಳ್ತಾರೆ.
ಯಾರು ಆರೋಪಿಗಳು ಇದ್ದಾರೆ ಅವ್ರು ಗೊತ್ತಾಗ್ಬೇಕು ಅಷ್ಟೇ. ಹಾ ಹೌದು, SIT ಅಧಿಕಾರಿಗಳಿಗೆ ಶಭಾಷ್ ಹೇಳ್ತಾರೆ ಇಡೀ ಕರ್ನಾಟಕ ಜನ.
ಹೌದು, ನಾಳೆ ದಿನ ನೀವು ಅದನ್ನ ಗತಗತ ಕಾಲಕ್ಕೂ ಕೂಡ ಅದು ನೆನಪಲ್ಲಿರುತ್ತೆ ಎಲ್ರಿಗೂ, ಹಿಂಗಾಗಿತ್ತು, ಹಿಂಗ್ ಮಾಡಿದ್ರು ಇಂಥ ಟೀಮ್ ಅಂತ.
ಈಗ ಜನರು ತಿಳ್ಕೊಂಡಿದ್ದಾರೆ SIT ಅಧಿಕಾರಿಗಳು ಕುಲಂಕುಷವಾಗಿ ತನಿಖೆ ನಡೆಸ್ತಿದ್ದಾರೆ,
ಈ ನಡೆಸ್ತಾ ಇದಾರೆ ಅಂತ.
ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ.
ಈ ರಿಸಲ್ಟ್ ಬರುತ್ತೆ ಅಂತ ಕಾಯ್ತಿದ್ದಾರೆ. ಇವ್ರು ಏನ್ ರಿಸಲ್ಟ್ ಕೊಡ್ತಾರೆ ಅನ್ನೋದ್ರ ಮೇಲೆ
ಏನ್ ರಿಸಲ್ಟ್ ಕೊಡ್ತಾರೋ ಏನೋ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ ನಮ್ಗೆ ಇವಾಗ.
ಹೌದು.
ಸೊ ಫೈನಲ್ ಆಗಿ ನೀವು ನಮ್ಮನ್ನ ಕೇಳೋದಾದ್ರೆ ನೋಡೋಣ, ನಿಷ್ಪಕ್ಷಪಾತವಾದಂಥ ತನಿಖೆಯನ್ನ ಮಾಡಲಿ. ಯಾವುದೇ ಕುತಂತ್ರಿಗಳಿದ್ದಾರೆ, ಈ ಕುತಂತ್ರಿಗಳು ಹೊರಗಡೆ ಬರ್ತಾ ಇದ್ದಾರೆ, ಅವರೆಲ್ಲ ಹಾಕೊಂಡು ಜೈಲಿಗೆ ಕಳಿಸ್ಬಿಡ್ಲಿ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ, ಪಾಪ ನಿರಪರಾಧಿಗಳಿಗೆ ದಯವಿಟ್ಟು ಶಿಕ್ಷೆ ಆಗೋ ಥರ ಮಾಡಬೇಡಿ. ನಿಮ್ಮ ನಿಮ್ಮ ಸ್ವಾರ್ಥದ ಆಲೋಚನೆಯಿಂದ ತಪ್ಪಿತಸ್ಥರನ್ನ ಜೈಲಲ್ಲಿ ಕೊಳೆಯುವಂತೆ ಮಾಡಿ. ಆದರೆ ನಿರಪರಾಧಿಗಳನ್ನ ಜೈಲಲ್ಲಿ ಕೊಳಿಸಿ ನೀವು ನಿಮ್ಮ ಮುಂದಿನ ಜನ್ಮ ನಾಯಿ ಪಾಡಾಗೋ ಥರ ಮಾಡ್ಕೊಂಬಿಡಿ.